ನಮಸ್ತೆ ಎಲ್ಲರಿಗೂ, welcome back to my channel. ಹೊಸ ಮಣ್ಣಿನ ಪಾತ್ರೆಗಳನ್ನು ತೊಗೊಂಡು ಬಂದವಾಗ ಅಡುಗೆ ಮಾಡಲಿಕ್ಕಾಗಲ್ಲ ಡೈರೆಕ್ಟಾಗಿ. ಅದಕ್ಕಿಂತ ಮೊದಲು ನಾವು ಆ ಪಾತ್ರೆಗಳನ್ನು ಪಳಗಿಸಬೇಕಾಗತ್ತೆ. ನಾನಿವತ್ತು ಈ ಮಣ್ಣಿನ ಪಾತ್ರೆನ ಹೇಗೆ ಸೀಸನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಬಕೆಟ್ ತುಂಬ ನೀರು ತುಂಬಿಸಿ ಇಟ್ಕೊಂಡಿದ್ದೀನಿ. ಇದ್ರ ಒಳಗಡೆ ಆ ಮಣ್ಣಿನ ಮಡಿಕೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕಡಿಮೆ ಅಂದರೂ 24 ಗಂಟೆ ನೆನೆಸಿ ಇಡಬೇಕು. ನಿಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಇಡೀ ನೆನೆಸಿಟ್ರೂ ಪರವಾಗಿಲ್ಲ. ನಾನು ಇದನ್ನು ರಾತ್ರಿ ನೆನೆಸಿರೋದು, ಬೆಳಿಗ್ಗೆ ಇದನ್ನು ತೆಗಿತಾ ಇದ್ದೀನಿ. ಆದಷ್ಟು ಮಣ್ಣಿನ ಪಾತ್ರೆಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳುವಾಗ ಜಾಸ್ತಿ ವೆಯ್ಟ್ ಇರುವಂತಹ ಪಾತ್ರೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂತಹ ಪಾತ್ರೆಗಳು ತುಂಬ ದಿನ ಬಾಳಿಕೆ ಬರುತ್ತೆ. ಇವಾಗ ಈ ಮಣ್ಣಿನ ಪಾತ್ರೆನ ಚೆನ್ನಾಗಿ ಒಂದು ಟವೆಲಿಂದ ಒರೆಸ್ಕೊಳ್ತಾ ಇದ್ದೀನಿ. ನೀರನ್ನೆಲ್ಲ ಹಾಗೆ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಹಂತ ಮುಗ್ದಿದೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ. ಈ ಮಣ್ಣಿನ ಪಾತ್ರೆನ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಅಕ್ಕಿ ತೊಳೆದಿರುವಂತಹ ನೀರನ್ನು ಹಾಕೋಬೇಕು. ನಮ್ಮ ಮನೆಯಲ್ಲಿ ಅಕ್ಕಿ ತೊಳೆದಿರುವಂತಹ ನೀರಿಲ್ಲ, ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಪಾತ್ರೆ ಬಿಸಿಯಾಗೋದಕ್ಕೇ ತುಂಬ ಟೈಮ್ ತಗೊಳುತ್ತೆ. ಯಾಕಂತ ಹೇಳಿದ್ರೆ ಪಾತ್ರೆ ಒಳಗಡೆ ಎಲ್ಲ ತುಂಬ ನೀರು ಸೇರಿಕೊಂಡಿರುತ್ತೆ. ಅದೆಲ್ಲ ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಈ ಅಕ್ಕಿ ನೆನೆಸಿದ ನೀರು ಕುದಿ ಬಂದ ನಂತರ ಅದನ್ನೆಲ್ಲ ಸೋಸಿಬಿಟ್ಟು ಮತ್ತೆ ಪಾತ್ರೆನ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಡ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮಾಲಿಶ್ ಮಾಡಬೇಕಾಗತ್ತೆ. ಎಣ್ಣೆನ ಎಲ್ಲ ಕಡೆಯೂ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆ ಮಾಡಿದರೆ ಸಾಕಾಗಲ್ಲ, ಹೊರಗಡೆನೂ ಕೂಡ ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು. ಮಡಿಕೆಗೆ ಎಣ್ಣೆನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿದ ನಂತರ ಇದನ್ನು ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕು. ಬಿಸಿಲಲ್ಲಿ ಆದಷ್ಟು ಒಣಗಿಸ್ಕೊಳ್ಳಿ. ಈ ಮಡಿಕೆ ಎಣ್ಣೆನೆಲ್ಲ ಹೀರ್ಕೊಂಡು ಮತ್ತೆ ಡ್ರೈ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಣ್ಣಿನ ಪಾತ್ರೆಗಳನ್ನು ಪಳಗಿಸ್ತಾರೆ. ನಾನು ಈ ವಿಧಾನ ಫಾಲೋ ಮಾಡ್ತೀನಿ. ಇನ್ನೊಂದು ಟಿಪ್ಸ್ ಏನು ಅಂತ ಹೇಳಿದ್ರೆ, ಮಣ್ಣಿನ ಪಾತ್ರೆಗಳನ್ನು ಆದಷ್ಟು ಲೋಕಲ್ ಶಾಪ್ಸಲ್ಲಿ ತಗೊಳ್ಳಿ. ತುಂಬ ಕಡಿಮೆ ಬೆಲೆಗೆ ನಿಮ್ಗೆ ಸಿಗುತ್ತೆ. ಹಾಗೆ ಬಾರ್ಗೇನ್ ಕೂಡ ಮಾಡ್ಬೋದು. ಆನ್ಲೈನಲ್ಲಿ ಈ ಪಾತ್ರೆಗಳಿಗೆ ತುಂಬಾ ರೇಟ್ ಇರುತ್ತೆ, ಅದು ಕಾಸ್ಟ್ಲಿ ಅನಿಸುತ್ತೆ ನನಗೆ. ಹಾಗಾಗಿ ಈ ಪಾತ್ರೆಗಳನ್ನು ನಾವು ಲೋಕಲಲ್ಲಿ ತಗೊಳ್ಳೋದು ಬೆಸ್ಟ್ ಅನಿಸುತ್ತೆ. ನೋಡಿ, ಎಣ್ಣೆ ಹಾಕಿಟ್ಟಿದ್ದೆ ಅಲ್ವಾ, ಇವಾಗ ಪಾತ್ರೆ ಕಂಪ್ಲೀಟಾಗಿ ಡ್ರೈ ಆಗಿದೆ, ಎಣ್ಣೆನೆಲ್ಲ ಕರೆಕ್ಟಾಗಿ ಹೀರ್ಕೊಂಡಿದೆ. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ರುಬ್ಕೋಬೇಕು. ನಾನಿಲ್ಲಿ ಒಂದು ಅಡುಗೆನ ಇದರಲ್ಲಿ ಮಾಡಿ ತೋರಿಸೋಣ ಅಂತ, ಮಾಮೂಲಿ ಸಾಂಬಾರಿಗೆ ಹೇಗೆ ಮಸಾಲೆ ಎಲ್ಲ ರುಬ್ಕೋತೀವೋ ಅದೇ ರೀತಿ ಸಾಂಬಾರಿಗೆ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಮಡಿಕೆನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮಸಾಲೆ ಪದಾರ್ಥನ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಣ್ಣೆ ಬಿಸಿ ಮಾಡಬೇಕಾದ್ರೆ ಜಾಗ್ರತೆಯಿಂದ ಇರಬೇಕಾಗತ್ತೆ. ಎಣ್ಣೆ ಓವರ್ ಹೀಟ್ ಆದರೆ ಮಡಿಕೆ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಬಿಸಿಯಾದ ನಂತರನೇ ನೀವು ಮುಂದಿನ ಸ್ಟೆಪ್ಪನ್ನು ಫಾಲೋ ಮಾಡಿ ಅಡುಗೆ ಮಾಡಬೇಕಾದ್ರೆ.
ಸಾಂಬಾರಿಗೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದು ಕುದಿ ಬಂದ ನಂತರ ನೋಡಿ, ಪಾಲಕ್ ಸೊಪ್ಪು ಹಾಗೆ ಬೇಳೆ, ಒಂದು ಟೊಮೊಟೊನ ಕಟ್ ಮಾಡಿ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಆದಷ್ಟು ಈ ರೀತಿ ಮರದ ಚಿಪ್ಪುಗಳನ್ನು ಯೂಸ್ ಮಾಡೋದು ಬೆಟರ್, ಅದಷ್ಟೊಂದು ಶಾರ್ಪ್ ಆಗಿರೋದಿಲ್ಲ. ಇವಾಗ ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ಅದು ತುಂಬ ಹೊತ್ತು ಬಿಸಿಯಾಗಿರುತ್ತೆ, ನಾವು ರಿಪೀಟ್ ರಿಪೀಟ್ ಬಿಸಿ ಮಾಡ್ಕೋಬೇಕು ಅಂತ ಏನಿಲ್ಲ. ಇವಾಗ ಪಾಲಕ್ ಸಾಂಬಾರು ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ಟೀಲ್ ತಟ್ಟೆಯಿಂದ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಈ ರೀತಿ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡಿದರೆ ಅಡುಗೆ ಆದ ತಕ್ಷಣ ಅದನ್ನು ಕೆಳಗಡೆ ಇಳಿಸ್ಬಿಡಿ. ನೋಡಿ, ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕೆಳಗಡೆ ಇಳಿಸಿದ್ರೂ ಕೂಡ ಸಾಂಬಾರು ಇನ್ನೂ ಕುದೀತಾನೇ ಇದೆ. ನಿಮಗೆ ಈ ಎಲ್ಲ ಟಿಪ್ಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thanks for watching.